SimpleSamvaada Kannada YouTube ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ.
ಎಲ್ಲರಿಗೂ ನಮಸ್ಕಾರಗಳು.
ನಮ್ಮ ವಿಶೇಷ ಸರಣಿ Navadurga ನವಶಕ್ತಿ ವೈಭವಕ್ಕೆ ನಿಮ್ಮೆಲ್ಲರನ್ನೂ ಮತ್ತೊಮ್ಮೆ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೀವಿ.
ಹೌದು, ನವರಾತ್ರಿಯ ಈ ವಿಶೇಷ ಪಯಣದಲ್ಲಿ ಪ್ರತಿದಿನ ತಾಯಿಯ ಒಂದೊಂದು ಶಕ್ತಿ ಸ್ವರೂಪದ ಬಗ್ಗೆ ಆಳವಾಗಿ ತಿಳ್ಕೊಳ್ಳೋ ಪ್ರಯತ್ನ ನಮ್ಮದು.
ಎಕ್ಸಾಕ್ಟ್ಲಿ. ನಮ್ಮ ಉದ್ದೇಶ ತುಂಬಾ ಸಿಂಪಲ್ ನೋಡಿ. ಪ್ರತಿದಿನ ಪೂಜೆ ಮಾಡೋ ದೇವಿಯ ರೂಪದ ಹಿಂದೆ ಇರೋ ಅರ್ಥ ಏನು, ಅದರ ಇಂಪಾರ್ಟೆನ್ಸ್ ಏನು, ಮತ್ತೆ ನಮ್ಮ ದಿನನಿತ್ಯದ ಬದುಕಿಗೆ, ನಮ್ಮ ಮನಸ್ಸಿಗೆ ಅದರಿಂದ ಏನು ಇನ್ಸ್ಪಿರೇಷನ್ ಸಿಗುತ್ತೆ ಅಂತ.
ಆಧ್ಯಾತ್ಮ ಅನ್ನೋದು ಜೀವನಕ್ಕೆ ಸಂಬಂಧಪಟ್ಟಿದ್ದಲ್ವ? ನಮ್ಮ ಎವ್ರಿಡೇ ಎಕ್ಸ್ಪೀರಿಯನ್ಸಸ್ಗೆ ಹೇಗೆ ಅದನ್ನು ಕನೆಕ್ಟ್ ಮಾಡ್ಕೋಬಹುದು ಅನ್ನೋದೇ ಮುಖ್ಯ ಇಲ್ಲಿ.
ಹಾಗಾದ್ರೆ ಶುರು ಮಾಡೋಣ ಇವತ್ತಿನ ಸಂಚಿಕೆ. ನವರಾತ್ರಿಯ ಮೂರನೇ ದಿನ ಇವತ್ತು. ನಾವು ಯಾವ ದೇವಿಯ ರೂಪವನ್ನ ಆರಾಧನೆ ಮಾಡ್ತೀವಿ?
ಇವತ್ತು ನಾವು ಆರಾಧಿಸೋ ತಾಯಿಯ ರೂಪ ಚಂದ್ರಘಂಟ.
ಚಂದ್ರಘಂಟಾ ಹೆಸರೇ ಎಷ್ಟು ಚೆನ್ನಾಗಿದೆ, ಕೇಳೋಕೆ ಒಂದು ರೀತಿ ಗಾಂಭೀರ್ಯ ಇದೆ. ಇದರ ಅರ್ಥ ಏನು ಸ್ವಲ್ಪ ಹೇಳ್ತೀರಾ?
ಖಂಡಿತ. ಈ ಹೆಸರಲ್ಲೇ ಇದೆಯಲ್ಲ ಆಕೆಯ ರೂಪದ ಒಂದು ಸುಂದರವಾದ ಚಿತ್ರಣ. ಚಂದ್ರ ಅಂದ್ರೆ ನಮ್ಗೆಲ್ಲ ಗೊತ್ತಿರೋ ಹಾಗೆ ಮೂನ್, ಚಂದ್ರಮ. ಘಂಟಾ ಅಂದ್ರೆ ಘಂಟೆ ಅಥವಾ ಬೆಲ್.
ಸೊ ಒಟ್ಟಿನಲ್ಲಿ ಅರ್ಥ ಏನು ಅಂದ್ರೆ
ತನ್ನ ಹಣೆಯ ಮೇಲೆ ಘಂಟೆ ಆಕಾರದಲ್ಲಿರುವ ಅರ್ಧಚಂದ್ರನನ್ನು ಧರಿಸಿರುವವಳು.
ಹಣೆಯ ಮೇಲೆ ಘಂಟೆಯ ಆಕಾರದ ಚಂದ್ರ. ಇದು ಸ್ವಲ್ಪ ಅನ್ಯೂಶುವಲ್ ಅಲ್ವಾ? ಯೂಶುವಲಿ ನಾವು ಚಂದ್ರನನ್ನ ಕಿರೀಟದಲ್ಲಿ ನೋಡ್ತೀವಿ. ಇದರ ಹಿಂದೆ ಏನಾದ್ರೂ ಸ್ಪೆಸಿಫಿಕ್ ಕಥೆ ಇದೆಯಾ? ನಿನ್ನೆ ನಾವು ಬ್ರಹ್ಮಚಾರಿಣಿ ಬಗ್ಗೆ ಮಾತಾಡಿದ್ವಿ, ಅದಕ್ಕೂ ಇದಕ್ಕೂ ಏನಾದ್ರೂ ಲಿಂಕ್ ಇದೆಯಾ?
ಖಂಡಿತವಾಗಿಯೂ ಇದೆ, ಬಹಳ ಮುಖ್ಯವಾದ ಲಿಂಕ್. ನಿನ್ನೆ ನಾವು ಮಾತಾಡಿದ್ವಲ್ಲ, ಪಾರ್ವತಿ ದೇವಿ ಕಠಿಣ ತಪಸ್ಸು ಮಾಡಿ ಬ್ರಹ್ಮಚಾರಿಣಿ ರೂಪದಲ್ಲಿ ಶಿವನನ್ನ ಒಲಿಸ್ಕೊಳ್ತಾಳೆ ಅಂತ.
ಹೌದು ಹೌದು.
ಆ ತಪಸ್ಸಿನ ನಂತರ ಶಿವನನ್ನ ಮದುವೆ ಆದ್ಮೇಲೆ ತಾಯಿ ಈ ಹೊಸ, ತುಂಬಾ ತೇಜಸ್ಸಿನಿಂದ, ಸೌಂದರ್ಯದಿಂದ ಕೂಡಿರೋ ರೂಪವನ್ನ ತಾಳ್ತಾಳೆ. ಅದೇ ಈ ಚಂದ್ರಘಂಟ.
ಇಂಟ್ರೆಸ್ಟಿಂಗ್. ಅಂದ್ರೆ ಬ್ರಹ್ಮಚಾರಿಣಿಯ ಆ ಇನ್ನರ್ ಸ್ಟ್ರೆಂತ್, ಸಂಯಮ, ತಪಸ್ಸಿನ ಸ್ಥಿತಿಯಿಂದ ಈ ಚಂದ್ರಘಂಟೆಯ ರೂಪಕ್ಕೆ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗುತ್ತಾ?
ಹಾಂ,
ಬ್ರಹ್ಮಚಾರಿಣಿ ಅಂದ್ರೆ ತಾಳ್ಮೆ, ಒಂದು ಇನ್ನರ್ ಡಿಸಿಪ್ಲಿನ್, ಏಕಾಂತ ಸಾಧನೆ ಅಂತ ನೋಡಿದ್ವಿ. ಹಾಗಾದ್ರೆ ಚಂದ್ರಘಂಟ ರೂಪ ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ?
ಎಕ್ಸಾಕ್ಟ್ಲಿ, ನೀವು ಹೇಳಿದ್ದು ಕರೆಕ್ಟ್. ಬ್ರಹ್ಮಚಾರಿಣಿ ರೂಪ ಅನ್ನೋದು ಆಂತರಿಕ ಶಕ್ತಿ ಸಂಚಯನ, ಆಸ್ಟೆರಿಟಿ, ಬಹಳ ತಾಳ್ಮೆ, ಇದರ ಪ್ರತೀಕ. ಆದ್ರೆ ಚಂದ್ರಘಂಟ ರೂಪ ಇದೆಯಲ್ಲ, ಅದು ಶಕ್ತಿ, ಸನ್ನದ್ಧತೆ ಅಂದ್ರೆ ರೆಡಿನೆಸ್ ಮತ್ತೆ ನಿರ್ಭಯತೆಯ ಪ್ರತೀಕ.
ಇದು ಒಂದು ರೀತಿ ಆ ಒಳಗಡೆ ಗಳಿಸಿದ ಶಕ್ತಿಯನ್ನ ಹೊರಗಡೆ, ಅಂದ್ರೆ ಧರ್ಮಸ್ಥಾಪನೆಗೆ, ರಕ್ಷಣೆಗೆ ಅಂತ ಉಪಯೋಗಿಸಕ್ಕೆ ರೆಡಿಯಾಗಿರೋ ಸ್ಥಿತಿ. ಆಕ್ಷನ್ ಓರಿಯೆಂಟೆಡ್ ಡಿವಿನಿಟಿ ಅಂತನೂ ಕರಿಬೋದು.
ವಾವ್! ಅಂದ್ರೆ inner strength translating into outer action. ಅದ್ಭುತ! ಹಾಗಾದ್ರೆ ದೇವಿಯ ಈ ರೂಪವನ್ನ ನಾವು ಚಿತ್ರಗಳಲ್ಲಿ, ಮೂರ್ತಿಗಳಲ್ಲಿ ಹೇಗೆ ನೋಡ್ತೀವಿ? ಹೇಗಿರುತ್ತೆ ಆ ರೂಪ?
ಸಾಮಾನ್ಯವಾಗಿ ಚಂದ್ರಘಂಟಾದೇವಿಯನ್ನ ಸಿಂಹ ಅಥವಾ ಹುಲಿಯ ಮೇಲೆ ಕೂತಿರೋ ಹಾಗೆ ತೋರಿಸ್ತಾರೆ. ಇದು ಧೈರ್ಯ, ಶೌರ್ಯ, ಕಂಟ್ರೋಲ್ ಇದರ ಸಂಕೇತ. ಆಕೆಗೆ 10 ಕೈಗಳಿರ್ತವೆ.
10 ಕೈಗಳು! ಅಬ್ಬಾ! ಆ ಕೈಗಳಲ್ಲಿ ಏನೆಲ್ಲ ಇರುತ್ತೆ? ಆಯುಧಗಳ?
ಹೌದು, ಆ 10 ಕೈಗಳಲ್ಲೂ ತ್ರಿಶೂಲ, ಗದೆ, ಖಡ್ಗ, ಬಾಣಬಿಲ್ಲು, ಕಮಲ, ಕಮಂಡಲ, ಹೀಗೆ ಬೇರೆ ಬೇರೆ ಆಯುಧಗಳು, ಮಂಗಳಕರ ವಸ್ತುಗಳಿರ್ತವೆ. ಇವೆಲ್ಲ ಆಕೆಯ ಯೋಧ ಮನೋಭಾವ, ಅಂದ್ರೆ ವಾರಿಯರ್ ಸ್ಪಿರಿಟ್ ಇದೆಯಲ್ಲ, ಅದನ್ನ ತೋರಿಸುತ್ತೆ. ದುಷ್ಟ ಶಕ್ತಿಗಳನ್ನ ಸಂಹಾರ ಮಾಡೋ ಕೆಪ್ಯಾಬಿಲಿಟಿ, ಅನ್ಯಾಯದ ವಿರುದ್ಧ ಹೋರಾಡೋಕೆ ಯಾವಾಗಲೂ ರೆಡಿ ಇರೋ ಸಂಕೇತ ಇದು.
ಆದ್ರೆ ಇಷ್ಟೆಲ್ಲ ಆಯುಧಗಳನ್ನ ನೋಡಿದ್ರೆ ಅವಳ ಬರೀ ಉಗ್ರರೂಪಿನವಳು, ಯುದ್ಧಕ್ಕೆ ರೆಡಿ ಇರೋಳು ಅಂತ ಅನಿಸಬಹುದಲ್ಲ? ಅದರಲ್ಲಿ ಮೃದುತ್ವಕ್ಕೆ ಜಾಗ ಇಲ್ವಾ?
ಇಲ್ಲ ಇಲ್ಲ, ಅಲ್ಲೇ ನೋಡಿ ಚಂದ್ರಘಂಟೆಯ ಸ್ಪೆಷಲ್ ಗುಣ ಇರೋದು. ಎಷ್ಟೇ ಆಯುಧಗಳಿರ್ಲಿ, ಆ 10 ಕೈಗಳಲ್ಲಿ ಒಂದು ಕೈ ಯಾವಾಗ್ಲೂ ಅಭಯ ಮುದ್ರೆಯಲ್ಲಿರುತ್ತೆ.
ಓ, ಅಭಯಮುದ್ರೆ.
ಅಂದ್ರೆ ಭಕ್ತರೇ, ಭಯಪಡಬೇಡಿ, ಧೈರ್ಯವಾಗಿರಿ, ನಾನು ಯಾವಾಗ್ಲೂ ನಿಮ್ಮ ರಕ್ಷಣೆಗೆ ಇದ್ದೀನಿ ಅಂತ ಅಶ್ಯೂರೆನ್ಸ್ ಕೊಡೋ ಭಂಗಿ ಅದು.
ಆಹಾ, ಇದು ಬಹಳ ಮುಖ್ಯವಾದ ಪಾಯಿಂಟ್. ಅಂದ್ರೆ ಒಂದ್ ಕಡೆ ದುಷ್ಟರ್ನ ಶಿಕ್ಷಿಸೋಕೆ ಉಗ್ರತೆ, ಇನ್ನೊಂದ್ ಕಡೆ ಭಕ್ತರ್ನ ಕಾಪಾಡೋಕೆ ಕರುಣೆ, ಅಭಯ. ಫಿಯರ್ಸ್ ಮತ್ತೆ ಜೆಂಟಲ್ ಎರಡೂ ಒಂದೇ ರೂಪದಲ್ಲಿ ಬ್ಯಾಲೆನ್ಸ್ ಆಗಿದೆ. ಅದ್ಭುತ!
ಎಕ್ಸಾಕ್ಟ್ಲಿ, ಅದೇ ಆ ದ್ವಂದ್ವ ರೂಪದ ಸೌಂದರ್ಯ. ಕೆಟ್ಟವರಿಗೆ, ಅಧರ್ಮಕ್ಕೆ ಸಿಂಹಸ್ವಪ್ನ ಅವಳು. ಆದರೆ ಭಕ್ತರಿಗೆ, ಧರ್ಮದಲ್ಲಿರೋರಿಗೆ ಕರುಣಾಮಯಿ ತಾಯಿ. ಯಾವಾಗ ಶಾಂತಿಗೆ, ಧರ್ಮಕ್ಕೆ ತೊಂದರೆ ಬರುತ್ತೋ ಆಗ ರಕ್ಷಣೆಗೋಸ್ಕರ ಯೋಧಳಾಗಿ ಬದಲಾಗೋ ತಾಯಿ ಹೃದಯ ಅವಳದ್ದು. ತಾಯಿಯ ಪ್ರೀತಿನೂ ಇದೆ, ಧರ್ಮರಕ್ಷಕ ಯೋಧೆಯ ಶೌರ್ಯನೂ ಇದೆ.
ಹಾಗಾದ್ರೆ ಈ ಚಂದ್ರಘಂಟಾ ದೇವಿಯ ರೂಪ ಸಾಮಾನ್ಯ ಜನರ ಜೀವನಕ್ಕೆ ಪ್ರಾಕ್ಟಿಕಲ್ ಆಗಿ ಏನನ್ನ ಸಿಗ್ನಿಫೈ ಮಾಡುತ್ತೆ? ನಮ್ಮ ಡೈಲಿ ಲೈಫಿಗೆ ಏನ್ ಮೆಸೇಜ್?
ಇದು ನಮ್ಮ ಜೀವನಕ್ಕೆ ತುಂಬ ಮುಖ್ಯವಾದ ವಿಷಯಗಳನ್ನ ಹೇಳುತ್ತೆ. ಮೊದಲನೇದಾಗಿ, ನೀವಾಗ್ಲೇ ಹೇಳಿದ ಹಾಗೆ ಧೈರ್ಯ ಮತ್ತು ನಿರ್ಭಯತೆ, ಅಂದ್ರೆ Courage ಅಂಡ್ ಫಿಯರ್ಲೆಸ್ನೆಸ್. ಜೀವನದಲ್ಲಿ ಕಷ್ಟಗಳು, ಚಾಲೆಂಜಸ್, ಭಯಗಳು ಬಂದಾಗ ಓಡಿ ಹೋಗದೆ ಧೈರ್ಯವಾಗಿ ಫೇಸ್ ಮಾಡೋ ಇನ್ನರ್ ಸ್ಟ್ರೆಂತ್.
ಹೌದು, ಧೈರ್ಯ ತುಂಬಾ ಮುಖ್ಯ.
ಎರಡನೆಯದಾಗಿ, ಉಗ್ರತೆ ಮತ್ತು ಸೌಮ್ಯತೆಯ ಸಮತೋಲನ, Balance of fierce and gentle.
ಇದನ್ನೇ ನಾವೀಗ ಮಾತಾಡಿದ್ದು. ಇದು ಲೈಫಲ್ಲಿ ತುಂಬಾ ಮುಖ್ಯ. ನೋಡಿ, ಘಂಟೆ ಶಬ್ದವನ್ನೇ ತಗೊಳ್ಳಿ. ಕೆಲವೊಮ್ಮೆ ಅದು ಮೆಲ್ಲಗೆ ಮಧುರವಾಗಿ ಕೇಳಿಸುತ್ತೆ ಪೂಜೆ ಟೈಮಲ್ಲಿ.
ಹೌದು.
ಇನ್ನು ಕೆಲವೊಮ್ಮೆ ಯುದ್ಧದ ಸಮಯದಲ್ಲಿ ಅಂದ್ರೆ ಅದು ವಾರ್ನಿಂಗ್ ಥರ ಗಂಭೀರವಾದ ಧ್ವನಿಯಾಗಿರುತ್ತೆ. ಹಾಗೆ ನಮ್ಮಲ್ಲಿರೋ ಶಕ್ತಿ ಕೂಡ ಸಿಚುವೇಶನ್ಗೆ ತಕ್ಕ ಹಾಗೆ ಇರಬೇಕು. ಪೋಷಕನಾಗಿಯೂ ಇರಬೇಕು, ರಕ್ಷಕನಾಗಿಯೂ ಇರಬೇಕು. ಆ Balance ಇದೆಯಲ್ಲ, ಅದನ್ನ ಮೇಂಟೈನ್ ಮಾಡೋದು ಬಹಳ ಮುಖ್ಯ.
ಆ ಗಂಟೆ ಉದಾಹರಣೆ ಚೆನ್ನಾಗಿದೆ. ಆಕೆಯ ಹೆಸರಲ್ಲಿ ಘಂಟೆ ಇದೆಯಲ್ಲ, ಅದಕ್ಕೆ ಇನ್ನೂ ಏನಾದ್ರೂ ಅರ್ಥ ಇದೆಯಾ?
ಖಂಡಿತ. ಆ ಘಂಟೆಯ ನಾದ ದುಷ್ಟಶಕ್ತಿಗಳನ್ನ ದೂರ ಓಡಿಸುತ್ತೆ ಅನ್ನೋ ನಂಬಿಕೆ ಇದೆ. ಹಾಗೆ ಅದು ನಮ್ಮ ಅರಿವು ಮತ್ತು ಜಾಗರೂಕತೆ, ಅಂದ್ರೆ ಅವೇರ್ನೆಸ್ ಅಂಡ್ ವಿಜಿಲೆನ್ಸ್ ಇದೆಯಲ್ಲ, ಅದರ ಸಂಕೇತ ಕೂಡ ಹೌದು.
ಓಕೆ.
ನಮ್ಮ ಪ್ರಜ್ಞೆ, ಕಾನ್ಷಿಯಸ್ನೆಸ್ನ ಸಂಕೇತ. ನಾವು ಮಾಡೋ ಕೆಲಸಗಳಲ್ಲಿ, ತಗೊಳ್ಳೋ ನಿರ್ಧಾರಗಳಲ್ಲಿ, ನಮ್ಮ ಸುತ್ತಮುತ್ತ ನಡೆಯೋ ವಿಷಯಗಳಲ್ಲಿ ನಾವು ಅವೇರ್ನೆಸ್ ಇಂದ ಇರಬೇಕು, ನಿರ್ಲಕ್ಷ್ಯ ಮಾಡಬಾರ್ದು ಅಂತ ಅದು ಸದಾ ನೆನಪಿಸುತ್ತೆ. Always be aware, be vigilant ಅಂತ.
ಜಾಗರೂಕತೆ, ಹೌದು, ಜೀವನದಲ್ಲಿ ಅದು ಬೇಕೇ ಬೇಕು. ಇನ್ನು ಕೊನೆಯದಾಗಿ ಈ ರೂಪದಿಂದ ಕಲಿಯೋ ಇನ್ನೊಂದು ಮುಖ್ಯವಾದ ಅಂಶ
ಅದು ಹೊಂದಿಕೊಳ್ಳುವಿಕೆ, ಅಡ್ಯಾಪ್ಟಬಿಲಿಟಿ. ನೋಡಿ, ಧ್ಯಾನ ಮಾಡ್ತಿದ್ದ ತಪಸ್ವಿ ಪಾರ್ವತಿಯಿಂದ ಬ್ರಹ್ಮಚಾರಿಣಿ ರೂಪ, ಅವಳು ಮದುವೆಯಾಗಿ ಯುದ್ಧಕ್ಕೆ ಸಿದ್ಧಳಾದ ಚಂದ್ರಘಂಟೆಯಾಗಿ ಬದಲಾಗ್ತಾಳೆ. ಇದು ಜೀವನದಲ್ಲಿ ಬರೋ ಬೇರೆ ಬೇರೆ ಸಿಚುವೇಶನ್ಸ್ಗೆ, ಡಿಮ್ಯಾಂಡ್ಸ್ಗೆ ತಕ್ಕ ಹಾಗೆ ನಾವು ಹೇಗೆ ಅಡ್ಯಾಪ್ಟ್ ಆಗಬೇಕು, ಬದಲಾಗಬೇಕು ಅನ್ನೋದಕ್ಕೆ ಒಂದು ಒಳ್ಳೆ ಎಕ್ಸಾಂಪಲ್. ಜೀವನದಲ್ಲಿ ಸ್ಟೆಬಿಲಿಟಿ ಬೇಕು, ಆದರೆ ರಿಜಿಡಿಟಿ ಅಲ್ಲ. ಹೊಂದಿಕೊಳ್ಳೋದ್ರಲ್ಲೂ ಒಂದು ದೊಡ್ಡ ಶಕ್ತಿ ಇದೆ ಅಂತ ಅದು ತೋರಿಸುತ್ತೆ. Adaptability is strength.
ಅದ್ಭುತವಾಗಿ ವಿವರಿಸಿದ್ರಿ. ಹಾಗಾದ್ರೆ ಓವರಾಲ್ ಆಗಿ ಹೇಳೋದಾದ್ರೆ, ಚಂದ್ರಘಂಟಾ ದೇವಿಯ ನಿಜವಾದ ಶಕ್ತಿ ಅಂದ್ರೆ ಬರೀ ಫಿಸಿಕಲ್ ಸ್ಟ್ರೆಂಗ್ತ್ ಅಥವಾ ಉಗ್ರತೆ ಅಲ್ಲ, ಅದು ಜಾಗರೂಕತೆ, ಧೈರ್ಯ, ಕರುಣೆ ಮತ್ತೆ ಹೊಂದಿಕೊಳ್ಳುವಿಕೆ, ಈ ಎಲ್ಲದರ ಒಂದು ಅದ್ಭುತ combination. Alertness, courage, compassion and adaptability.
Perfect. ನೀವು ಸರಿಯಾಗಿ ಅದರ ಎಸೆನ್ಸ್ ಅನ್ನ ಹೇಳಿದ್ರಿ. ಅದೇ ಚಂದ್ರಘಂಟಾ ತತ್ವ.
ಈ ತತ್ವಗಳಿಂದ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಪಾಠಗಳೇನು? What specific lessons ಕಲಿಬಹುದು ನಾವು?
ಚಂದ್ರಘಂಟಾ ದೇವಿಯಿಂದ ಕಲಿಯೋದಿನ್ನು ಬಹಳ ಇದೆ. ಕೆಲವು ಮುಖ್ಯವಾದ ಗುಣಗಳು, ಮೈಂಡ್ಸೆಟ್ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ಮೊದಲನೇದಾಗಿ, ಧೈರ್ಯ ಅಂದ್ರೆ ಭಯನೇ ಇಲ್ಲದೇ ಇರೋದಲ್ಲ, ಭಯ ಇದ್ರೂ ಅದನ್ನ ಮೀರಿ ಮುನ್ನುಗ್ಗೋದು.
ಇದು ಬಹಳ ಪವರ್ಫುಲ್ ಮಾತು. ಸಾಮಾನ್ಯವಾಗಿ ನಾವು ಧೈರ್ಯ ಅಂದ್ರೆ ಫಿಯರ್ಲೆಸ್ನೆಸ್ ಅನ್ಕೋತೀವಿ.
ಭಯ ಅನ್ನೋದು ನ್ಯಾಚುರಲ್ ಇಮೋಷನ್, ಅದು ಇದ್ದೇ ಇರುತ್ತೆ. ಆದ್ರೆ ಆ ಭಯ ನಮ್ಮನ್ನ ಕಂಟ್ರೋಲ್ ಮಾಡೋಕ್ ಬಿಡಬಾರ್ದು. ನಂಗೆ ಭಯ ಆಗ್ತಿದೆ, ಆದ್ರೂ ಇದು ಸರಿ, ಇದನ್ನ ನಾನು ಮಾಡಬೇಕು ಅಂತ ಧೈರ್ಯ ಮಾಡಿ ಸ್ಟೆಪ್ ತಗೊಳ್ಳೋದೇ real courage. Courage is action despite fear.
ಚಂದ್ರಘಂಟೆ ಆ ಅಭಯಮುದ್ರೆಯಿಂದ ಆ ಧೈರ್ಯ ಕೊಡ್ತಾಳೆ ನಮಗೆ.
ಹೌದು, ನಿಜ. ಹಾಗಾದ್ರೆ ಎರಡನೇ ಮುಖ್ಯ ಪಾಠ?
ಶಕ್ತಿ ಮತ್ತು ಕರುಣೆ ಒಟ್ಟಿಗೆ ಇರಬೇಕು. Strength and compassion must coexist. ಕೆಲವೊಮ್ಮೆ ನಮ್ಮನ್ನ, ನಮ್ಮವರನ್ನ, ನಮ್ಮ ನಂಬಿಕೆಗಳನ್ನ, ವ್ಯಾಲ್ಯೂಸ್ಗಳನ್ನ ಕಾಪಾಡ್ಕೊಳ್ಳೋಕೆ ನಾವು ಸ್ಟ್ರಾಂಗ್ ಆಗಿ ನಿಲ್ಬೇಕಾಗತ್ತೆ. ಆದರೆ ಆ ದೃಢತೆಯಲ್ಲೂ ಆ ಶಕ್ತಿ ತೋರಿಸುವಾಗಲೂ ಕರುಣೆ, ದಯೆ, ಹ್ಯುಮ್ಯಾನಿಟಿ ಇರಬೇಕು. ನಮ್ಮ ಸ್ಟ್ಯಾಂಡ್ ತಗೋಬೇಕಾದ್ರೆ ಅಥವಾ ಕೋಪ ಬಂದಾಗಲೂ ಕರುಣೆ ಮರೆಯಾಗಬಾರ್ದು. It's about being strong without being harsh.
ಇದು ತುಂಬಾ ಡೆಲಿಕೇಟ್ Balance ಅಲ್ವಾ? ಇದನ್ನ ಸಾಧಿಸೋದು ಕಷ್ಟನೇ ಇರಬೇಕು. ಮೂರನೇದಾಗಿ ಏನ್ ಕಲಿಬೋದು?
ಸಮತೋಲನವೇ ನಿಜವಾದ ಶಕ್ತಿ. Balance is true power. ಇದು ಮೊದಲಿನ ಪಾಯಿಂಟ್ಗೆ ರಿಲೇಟೆಡ್. ಯಾವಾಗ್ಲೂ ಮೃದುವಾಗಿ ಮೆತ್ತಗೆ ಇದ್ರೂ ಸರಿ ಹೋಗಲ್ಲ. ಕೆಲವೊಮ್ಮೆ ಅದು ವೀಕ್ನೆಸ್ ಥರ ಕಾಣಿಸ್ಬಹುದು ಅಥವಾ ನಮ್ಮನ್ನ ನಾವು ರಕ್ಷಿಸ್ಕೊಳ್ಳೋಕೆ ಆಗದೇ ಇರ್ಬೋದು. ಹಾಗಂತ ಯಾವಾಗ್ಲೂ ರೋಷದಿಂದ ಅಗ್ರೆಸಿವ್ ಆಗಿದ್ರೂ ಸರಿ ಹೋಗಲ್ಲ. ಅದು ರಿಲೇಶನ್ಶಿಪ್ಸ್ ಹಾಳು ಮಾಡ್ಬೋದು. ಅದಕ್ಕೆ ಯಾವಾಗ ಶಾಂತವಾಗಿರ್ಬೇಕು, ಯಾವಾಗ ನಮ್ಮ ಧ್ವನಿಯನ್ನ ಗಟ್ಟಿಯಾಗಿ ಎತ್ತಬೇಕು, when to be calm and when to raise our voice firmly. ಆ ಡಿಸ್ಕ್ರಿಮಿನೇಷನ್, ಆ ತಿಳುವಳಿಕೆಯೇ ನಿಜವಾದ ಜ್ಞಾನ, ನಿಜವಾದ ಶಕ್ತಿ.
ಸರಿ. ಕೊನೆಯದಾಗಿ ಇನ್ನೊಂದು ಮುಖ್ಯವಾದ ಪಾಠ ಇದೆಯಾ?
ಇದೇ, ಸಂಕಷ್ಟದ ಸಮಯದಲ್ಲೂ ಘನತೆ ಕಾಪಾಡಿಕೊಳ್ಳೋದು. ಗ್ರೇಸ್ ಇನ್ ಅಡ್ವರ್ಸಿಟಿ. ಧೈರ್ಯ ಅಂದ್ರೆ ಬರೀ ಕೂಗಾಟ, ರೇಗಾಟ, ಅಬ್ಬರ ಅಲ್ಲ. ಲೈಫಲ್ಲಿ ಕಷ್ಟದ ಸಿಚುವೇಶನ್ಸ್, ಚಾಲೆಂಜಸ್ ಬಂದಾಗ ಅದನ್ನ ಫೇಸ್ ಮಾಡುವಾಗ್ಲೂ ನಮ್ಮ ಡಿಗ್ನಿಟಿ, ನಮ್ಮ ಸ್ಟೆಬಿಲಿಟಿ, ಒಂದ್ ರೀತಿ ಎಲಿಗೆನ್ಸನ್ನ ಕಳ್ಕೊಳ್ಳದೇ ಇರೋದೇ ನಿಜವಾದ ಧೈರ್ಯ. ಚಂದ್ರಘಂಟೆ ನಮಗೆ ಈ ರೆಸಿಲಿಯನ್ಸ್ ವಿತ್ ಎಲಿಗೆನ್ಸ್, ಅಂದ್ರೆ ಕಷ್ಟಗಳಿಂದ ಪುಟಿದೆದ್ದು ಬರೋ ಶಕ್ತಿ, ಅದನ್ನು ಘನತೆಯಿಂದ, ಸೊಬಗಿನಿಂದ ಮಾಡೋದು ಹೇಗೆ ಅಂತ ಕಲಿಸ್ತಾಳೆ.
Resilience with elegance, wow! ಕಷ್ಟಗಳನ್ನ ಎದುರಿಸುವಾಗ್ಲೂ ನಮ್ಮ ವ್ಯಕ್ತಿತ್ವದ ಘನತೆಯನ್ನ ಮೇಂಟೈನ್ ಮಾಡೋದು, ಇದು ನಿಜಕ್ಕೂ ದೊಡ್ಡ ಆದರ್ಶ. ಇದನ್ನ ನಮ್ಮ ಎವ್ರಿಡೇ ಲೈಫಲ್ಲಿ ಪ್ರಾಕ್ಟಿಕಲ್ ಆಗಿ ಹೇಗೆ ನೋಡ್ಬೋದು? ಕೆಲವು ಎಕ್ಸಾಂಪಲ್ಸ್ ಕೊಡ್ಬೋದಾ?
ಖಂಡಿತ. ನಮ್ಮ ಜೀವನದ ಬೇರೆ ಬೇರೆ ಏರಿಯಾಸಲ್ಲಿ ಇದರ ರಿಫ್ಲೆಕ್ಷನ್ ನೋಡ್ಬೋದು. ಮೊದಲಿಗೆ ಕೆಲಸದ ಸ್ಥಳದಲ್ಲಿ, ಅಟ್ ವರ್ಕ್ ಯೋಚನೆ ಮಾಡೋಣ. ಕಷ್ಟದ ಸಮಯದಲ್ಲಿ ಎಲ್ಲರೂ ಹಿಂದೆ ಸರಿಯೋವಾಗ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದು, ಧೈರ್ಯವಾಗಿ ಲೀಡ್ ಮಾಡೋದು ಚಂದ್ರಘಂಟೆಯ ಗುಣ. ಫಾರ್ ಎಕ್ಸಾಂಪಲ್, ಒಂದು ದೊಡ್ಡ ಪ್ರಾಜೆಕ್ಟ್ ರಿಲೀಸ್ಗೆ ಇನ್ನೇನು ಸ್ವಲ್ಪ ಹೊತ್ತು ಇದೆ ಅಂದಾಗ ಒಂದು critical technical bug, blocker bug ಕಂಡುಬಂತು ಅನ್ಕೊಳ್ಳಿ. ಆವಾಗ ಸಾಮಾನ್ಯವಾಗಿ ಕೆಲವರು ಪ್ಯಾನಿಕ್ ಆಗ್ತಾರೆ, ಒಬ್ಬರ ಮೇಲೊಬ್ಬರು ಬ್ಲೇಮ್ ಮಾಡ್ತಾರೆ ಅಥವಾ ಪ್ರಾಬ್ಲಮನ್ನು ಮುಚ್ಚಾಕೋಕೆ ನೋಡ್ತಾರೆ. ಆದ್ರೆ ಚಂದ್ರಘಂಟ ಅಪ್ರೋಚ್ ಅಂದ್ರೆ ಹೌದು, ಸಮಸ್ಯೆ ಇದೆ ಅಂತ ಧೈರ್ಯವಾಗಿ ಒಪ್ಕೊಂಡು, ಸತ್ಯವನ್ನ ಹಾನೆಸ್ಟ್ಲಿ ಮೇಲಿನವರಿಗೆ ತಿಳಿಸಿ, ಪ್ಯಾನಿಕ್ ಆಗದೆ ಟೀಮ್ನ ಒಟ್ಟಿಗೆ ಸೇರಿಸಿ ಸೊಲ್ಯೂಷನ್ ಹುಡ್ಕೋಕೆ ಟ್ರೈ ಮಾಡೋದು. ಅದು ವರ್ಕ್ ಪ್ಲೇಸಲ್ಲಿ ಟ್ರಸ್ಟ್ ಜಾಸ್ತಿ ಮಾಡುತ್ತೆ.
Taking ownership calmly and courageously.
Very true. ಇದು ಲೀಡರ್ಶಿಪ್ ಕ್ವಾಲಿಟಿ. ಇನ್ನು ಪರ್ಸನಲ್ ಲೈಫಲ್ಲಿ ಈ ಗುಣಗಳು ಹೇಗೆ ಕಾಣಿಸಬಹುದು?
ನಮ್ಮ ಬಿಲೀಫ್ಸ್, ವ್ಯಾಲ್ಯೂಸ್ ಅಥವಾ ನಮ್ಮ ಪ್ರೀತಿ ಪಾತ್ರರನ್ನ ರಕ್ಷಿಸಬೇಕಾದ ಸಿಚುವೇಶನ್ಸ್ ಬಂದಾಗ ಅನ್ಯಾಯದ ವಿರುದ್ಧ, ರೂಡ್ ಬಿಹೇವಿಯರ್ ವಿರುದ್ಧ ಧ್ವನಿ ಎತ್ತಬೇಕಾಗತ್ತೆ.
ಒಂದು ಉದಾಹರಣೆ?
ಖಂಡಿತ. ಅನ್ಕೊಳ್ಳಿ, ಒಂದು ಫ್ಯಾಮಿಲಿ ಫಂಕ್ಷನಲ್ಲಿ ನಮ್ಮ ಹಿರಿಯರಿಗೆ ಅಥವಾ ಫ್ರೆಂಡ್ಸ್ಗೆ ಯಾರಾದರೂ ಅಗೌರವ ತೋರಿಸಿದ್ರೆ, ನಮಗ್ಯಾಕೆ ಬೇಕು ರಗಳೆ ಅಂತ ಸುಮ್ಮನಿರದೆ ಅಥವಾ ಕೂಗಾಡಿ ಗಲಾಟೆ ಮಾಡದೆ, ಫರ್ಮ್ ಆಗಿ ಆದರೆ ತುಂಬ ರೆಸ್ಪೆಕ್ಟ್ಫುಲ್ಲಿ, ದಯವಿಟ್ಟು ಹೀಗೆ ಮಾತಾಡಬೇಡಿ, ಇದು ಸರಿಯಿಲ್ಲ ಅಂತ ಹೇಳೋದು. ಇದು ಘನತೆಯ ಜೊತೆ ಸೇರಿದ ಧೈರ್ಯ. Standing up for what's right, firmly but respectfully. ಇದು ಕಾನ್ಫ್ರಂಟೇಷನ್ ಅಲ್ಲ, ಕ್ಲಾರಿಫಿಕೇಶನ್.
ಹೌದು, ಸುಮ್ನೆ ಇದ್ಬಿಡೋದು ಯಾವಾಗ್ಲೂ ಸರಿ ಇರಲ್ಲ. How about self growth? ನಮ್ಮ ಸ್ವಂತ ಬೆಳವಣಿಗೆಗೆ ಈ ತತ್ವಗಳು ಹೇಗೆ ಹೆಲ್ಪ್ ಮಾಡ್ತವೆ?
ನಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ಗೆ, ನಮ್ಮ ಕಂಫರ್ಟ್ ಝೋನಿಂದ ಹೊರಗಡೆ ಬರೋಕೆ ನಮ್ಮಲ್ಲಿರೋ ಭಯಗಳನ್ನ ಫೇಸ್ ಮಾಡಲೇಬೇಕಾಗತ್ತೆ. ಪ್ರತಿಯೊಂದು ಗ್ರೋತ್ ಸ್ಟೇಜಲ್ಲಿ ಒಂದಲ್ಲ ಒಂದು ಭಯ ನಮ್ಮನ್ನ ತಡಿಯಕ್ಕೆ ಟ್ರೈ ಮಾಡುತ್ತೆ.
ಉದಾಹರಣೆಗೆ ಸೋಲಿನ ಭಯ, ಫಿಯರ್ ಆಫ್ ಫೇಲಿಯರ್, ರಿಜೆಕ್ಷನ್ ಭಯ, ಫಿಯರ್ ಆಫ್ ರಿಜೆಕ್ಷನ್, ಅಥವಾ ನಾಲ್ಕು ಜನರ ಮುಂದೆ ಮಾತಾಡೋ ಭಯ, ಫಿಯರ್ ಆಫ್ ಪಬ್ಲಿಕ್ ಸ್ಪೀಕಿಂಗ್. ಇವೆಲ್ಲ ಕಾಮನ್ ಅಲ್ವಾ?
ಎಕ್ಸಾಕ್ಟ್ಲಿ. ಈ ಭಯಗಳೇ ನಮ್ಮ ಗ್ರೋತ್ಗೆ ಅಡ್ಡ. ಚಂದ್ರಘಂಟೆಯ ಮೆಸೇಜ್ ಏನು ಅಂದ್ರೆ, ಈ ಭಯಗಳನ್ನ ಐಡೆಂಟಿಫೈ ಮಾಡಿ, ಅವಿದ್ರೂ ಪರವಾಗಿಲ್ಲ ಅಂತ ಧೈರ್ಯ ಮಾಡಿ ಮುಂದೆ ಹೋಗೋದು. ರಿಜೆಕ್ಷನ್ ಭಯ ಇದ್ರೂ ಧೈರ್ಯ ಮಾಡಿ ಜಾಬ್ಗೆ ಅಪ್ಲೈ ಮಾಡೋದು ಅಥವಾ ಹೊಸ ಪ್ರಪೋಸಲ್ ಕೊಡೋದು.
ಹ್ಮ್ ಹ್ಮ್
ಪಬ್ಲಿಕ್ ಸ್ಪೀಕಿಂಗ್ ಭಯ ಇದ್ರೆ ಮೊದಲು ಒಂದು ಸಣ್ಣ ಸೇಫ್ ಗ್ರೂಪ್ ಮುಂದೆ ಮಾತಾಡಿ ಪ್ರಾಕ್ಟೀಸ್ ಮಾಡೋದು. ಚಂದ್ರಘಂಟೆ ಆ ಸಿಂಹ ಅಥವಾ ಹುಲಿ ಮೇಲೆ ಕಾನ್ಫಿಡೆನ್ಸಿಂದ ಕೂತಾಳಲ್ಲ, ಹಾಗೆ ನಾವು ನಮ್ಮ ಭಯಗಳ ಮೇಲೆ ಸವಾರಿ ಮಾಡಿ ಅವನ್ನ ಕಂಟ್ರೋಲ್ ಮಾಡಿ ದಾಟಬೇಕು. ಪ್ರತಿಯೊಂದು ಪ್ರಯತ್ನನೂ ನಮ್ಮ ಕಾನ್ಫಿಡೆನ್ಸ್ ಜಾಸ್ತಿ ಮಾಡುತ್ತೆ, ನಮ್ಮನ್ನ ಸ್ಟ್ರಾಂಗ್ ಮಾಡುತ್ತೆ. Facing fears systematically builds inner strength.
Emotionally ಹೇಗೆ ಈ Balance ತರೋದು? ಭಾವನಾತ್ಮಕವಾಗಿ ಸಂಬಂಧಗಳಲ್ಲಿ ಈ ಫರ್ಮ್ನೆಸ್ ಮತ್ತೆ ಕೈಂಡ್ನೆಸ್ನ Balance ಹೇಗೆ ಮೇಂಟೈನ್ ಮಾಡೋದು?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ಫಾರ್ ಎಕ್ಸಾಂಪಲ್, ಪೋಷಕರಾಗಿ, ಟೀಚರ್ ಆಗಿ ಅಥವಾ ಮ್ಯಾನೇಜರ್ ಆಗಿ ಯೋಚಿಸಿ. ನಾವು ತುಂಬಾ ಸಾಫ್ಟ್ ಆಗಿದ್ರೆ ಡಿಸಿಪ್ಲಿನ್, ರೂಲ್ಸ್ ಫಾಲೋ ಆಗಲ್ಲ, ನಮ್ಮ ಮಾತಿಗೆ ವ್ಯಾಲ್ಯೂ ಇರಲ್ಲ. ಹಾಗಂತ ತುಂಬಾ ಸ್ಟ್ರಿಕ್ಟ್ ಆಗಿದ್ರೆ ಟೀಚರ್ ಮೇಲೆ ಭಯ ಹುಟ್ಟುತ್ತೆ, ಮ್ಯಾನೇಜರ್ ಮೇಲೆ ಕೋಪ ಬರಬಹುದು, ಮಕ್ಕಳಲ್ಲಿ ರಿಬೆಲಿಯನ್ ಬರಬಹುದು, ರಿಲೇಶನ್ಶಿಪ್ಸ್ ಹಾಳಾಗಬಹುದು.
ಹೌದು, ಇದು ತುಂಬಾ ಕಾಮನ್ ಡಿಲೆಮಾ. ಆ ಫೈನ್ ಲೈನ್ ಅನ್ನ ಹೇಗೆ ಕಂಡುಹಿಡಿಯೋದು?
Chandraghanta Devi ನಮಗೆ ಕಲ್ಸೋದೇನು ಅಂದ್ರೆ, ಫರ್ಮ್ ಆದ್ರೆ ಫೇರ್ ಆದ ಬೌಂಡ್ರೀಸ್ನ ಪ್ರೀತಿ, ಕೇರ್ ಮತ್ತೆ ಎಂಪತಿಯಿಂದ ಹೇಗೆ ಹಾಕೋದು ಅಂತ.
ತಪ್ಪು ಮಾಡಿದಾಗ ಖಂಡಿಸ್ಬೇಕು, ಆದರೆ ವ್ಯಕ್ತಿಯನ್ನಲ್ಲ, ಬಿಹೇವಿಯರ್ನ. ರೂಲ್ಸ್ಗಳನ್ನು ಕ್ಲಿಯರ್ ಮಾಡಬೇಕು, ಆದರೆ ಅದನ್ನು ರೆಸ್ಪೆಕ್ಟ್ಫುಲ್ಲಿ ಮಾಡಬೇಕು. ತಾಯಿಯ ಹೃದಯ ಇರೋ, ಆದರೆ ಡಿಸಿಪ್ಲಿನ್ನು ಫಾಲೋ ಮಾಡಿಸೋ ಯೋಧೆ ಥರ ಇರೋದು. Firm when needed, but always rooted in compassion.
Wonderful examples. ಇವು ನಿಜವಾಗ್ಲೂ ನಮ್ಮ ಡೈಲಿ ಲೈಫ್ಗೆ ರಿಲೇಟೆಡ್. ಹಾಗಾದ್ರೆ ಈ ಅದ್ಭುತ ಗುಣಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಕೆ, ಪ್ರಾಕ್ಟೀಸ್ ಮಾಡೋಕೆ ಕೆಲವು ಪ್ರಾಕ್ಟಿಕಲ್ ಆಕ್ಷನ್ಸ್ ಅಥವಾ ಡೈಲಿ ಹ್ಯಾಬಿಟ್ಸ್ ಏನಾದ್ರೂ ಇವೆಯಾ? ಇವು ಬರೀ ಪೂಜೆ ಪುನಸ್ಕಾರ ಅಲ್ಲ, ನಮ್ಮ ಮೈಂಡ್ಸೆಟ್, ನಮ್ಮ ವರ್ತನೆಯಲ್ಲಿ ತರೋ ಬದಲಾವಣೆಗಳು.
ಖಂಡಿತ ಇವೆ. ಆಧ್ಯಾತ್ಮ ಅಂದ್ರೆ ಬರೀ ನಂಬಿಕೆಯಲ್ಲ, ಅದು ಪ್ರಾಕ್ಟೀಸ್ ಕೂಡ. ಕೆಲವು ಚಿಕ್ಕ ಆದರೆ ಪವರ್ಫುಲ್ ಹ್ಯಾಬಿಟ್ಸ್ ನೋಡೋಣ.
ಖಂಡಿತ, ದಯವಿಟ್ಟು ತಿಳಿಸಿ.
ಮೊದಲನೆಯದು, ಪ್ರತಿಕ್ರಿಯಿಸೋ ಮೊದಲು ಒಂದು ಕ್ಷಣ ನಿಲ್ಲಿ. Pause before responding. ಯಾವುದೇ ಚಾಲೆಂಜ್, ಕಷ್ಟ ಅಥವಾ ಕೋಪ ಬರೋ ಸಿಚುವೇಶನ್ ಎದುರಾದಾಗ ತಕ್ಷಣ ರಿಯಾಕ್ಟ್ ಮಾಡೋ ಬದಲು ಒಂದು ಕ್ಷಣ ನಿಲ್ಲಬೇಕು. Just pause. ಒಂದು ಡೀಪ್ ಬ್ರೀತ್ ತಗೊಳ್ಳಿ. ಆಮೇಲೆ ಸ್ವಲ್ಪ ಯೋಚನೆ ಮಾಡಿ, ಈ ಸಿಚುವೇಶನ್ನ ನಾನು ಧೈರ್ಯವಾಗಿ, ಸ್ಪಷ್ಟವಾಗಿ, ಡಿಗ್ನಿಟಿಯಿಂದ ಹೇಗೆ ಹ್ಯಾಂಡಲ್ ಮಾಡ್ಬೋದು ಅಂತ ಯೋಚಿಸಿ ಆಮೇಲೆ ರೆಸ್ಪಾಂಡ್ ಮಾಡಿ. So don't react, respond thoughtfully.
ಇದು ತುಂಬಾ ಯೂಸ್ಫುಲ್ ಟಿಪ್. ಆ ಪಾಸ್ನಲ್ಲೇ ಎಷ್ಟು ಡಿಫ್ರೆನ್ಸ್ ಆಗುತ್ತೆ. ಎರಡನೇ ಹ್ಯಾಬಿಟ್?
ಗೌರವಯುತ ದೃಢತೆಯನ್ನ, ಅಂದ್ರೆ ರೆಸ್ಪೆಕ್ಟ್ಫುಲ್ ಫರ್ಮ್ನೆಸ್ನ ಪ್ರಾಕ್ಟೀಸ್ ಮಾಡೋದು. ನಮ್ಮ ಬಿಲೀಫ್ಸ್ಗೆ, ವ್ಯಾಲ್ಯೂಸ್ಗೆ ವಿರುದ್ಧವಾದದ್ದು ನಡೆದಾಗ ಅಥವಾ ನಮಗೆ ನೋ ಹೇಳಬೇಕಾದ ಸಿಚುವೇಶನ್ ಬಂದಾಗ ಅಥವಾ ಅಗ್ರೆಸಿವ್ ಆಗದೆ ನಮ್ಮ ಪೊಸಿಷನ್ನ ಕ್ಲಿಯರ್ ಆಗಿ, ಫರ್ಮ್ ಆಗಿ, ಆದರೆ ತುಂಬ ರೆಸ್ಪೆಕ್ಟ್ಫುಲ್ಲಿ ಹೇಳೋಕೆ ಟ್ರೈ ಮಾಡಬೇಕು. ಇದು ಒಂದೇ ದಿನದಲ್ಲಿ ಬರಲ್ಲ, ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಬರುತ್ತೆ. Learning to be assertive, not aggressive, with respect.
ಮೂರನೇ ಅಭ್ಯಾಸ ಏನು?
ದೈನಂದಿನ ಜಾಗರೂಕತೆ, ಎವ್ರಿಡೇ ವಿಜಿಲೆನ್ಸ್. ಚಂದ್ರಘಂಟೆಯ ಘಂಟೆ ಅವೇರ್ನೆಸ್, ವಿಜಿಲೆನ್ಸ್ ಸಂಕೇತ ಅಂದ್ವಲ್ಲ, ಇದನ್ನು ನಮ್ಮ ಡೈಲಿ ಸಣ್ಣ ಪುಟ್ಟ ಕೆಲಸಗಳಲ್ಲಿ, ಡಿಸಿಷನ್ಸಲ್ಲಿ ಅಪ್ಲೈ ಮಾಡ್ಕೊಳ್ಳೋದು.
ಹೇಗೆ?
ನಾವೇನ್ ಮಾಡ್ತಾ ಇದ್ದೀವಿ, ಯಾಕೆ ಮಾಡ್ತಾ ಇದ್ದೀವಿ, ಅದರ ಎಫೆಕ್ಟ್ ಏನಾಗಬಹುದು ಅನ್ನೋದರ ಬಗ್ಗೆ ಸ್ವಲ್ಪ ಹೆಚ್ಚು ಗಮನ, ಜಾಗರೂಕತೆ ಇಡೋದು. ಅದು ಮನೆ ಆಗ್ಲಿ, ಕೆಲಸ ಆಗ್ಲಿ, ರಿಲೇಶನ್ಶಿಪ್ಸ್ ಆಗ್ಲಿ, ಸಣ್ಣ ವಿಷಯಗಳಲ್ಲೂ ನೆಗ್ಲಿಜೆನ್ಸ್ ಬೇಡ, ಅವೇರ್ನೆಸ್ ಇಂದ ಇರೋದು. Being mindful and present.
ಮತ್ತು ಕೊನೆಯದಾಗಿ?
ಕರುಣಾಮಯಿ ಕಠಿಣತೆ, ಕಂಪ್ಯಾಷನೇಟ್ ಫರ್ಮ್ನೆಸ್ನ ಬೆಳೆಸ್ಕೊಳ್ಳೋದು. ಬೇಕಾದಾಗ ನೋ ಹೇಳೋದು ಅಥವಾ ನಮ್ಮ ಟೈಮ್, ಎನರ್ಜಿ, ಇಮೋಷನ್ಸ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ ಬೌಂಡ್ರೀಸ್ ಹಾಕೋದು ತಪ್ಪಲ್ಲ, ಅದು ನೆಸೆಸರಿ ಕೂಡ. ಆದರೆ ಅದನ್ನ ಪ್ರೀತಿ, ಕರುಣೆ ಮತ್ತೆ ಕ್ಲಾರಿಟಿಯಿಂದ ಮಾಡಬೇಕು. ಬೇರೆಯವರ ಫೀಲಿಂಗ್ಸ್ನ ಗೌರವಿಸ್ತಾನೆ ನಮ್ಮ ನೀಡ್ಸ್ ಮತ್ತೆ ನಮ್ಮ ಸ್ಟ್ಯಾಂಡ್ನ ಕ್ಲಿಯರ್ ಮಾಡೋದು ಹೇಗೆ ಅಂತ ಕಲಿಯೋದು. Setting necessary boundaries with kindness and clarity.
Pause and respond, respectful firmness, everyday vigilance, compassionate firmness. ಇವು ನಿಜವಾಗ್ಲೂ ನಮ್ಮ ಡೈಲಿ ಲೈಫಲ್ಲಿ ಅಳವಡಿಸ್ಕೋಬಹುದಾದ ಪವರ್ಫುಲ್ ಹ್ಯಾಬಿಟ್ಸ್.
ಚಿಕ್ಕದಾಗಿ ಕಂಡ್ರೂ ದೊಡ್ಡ ಡಿಫರೆನ್ಸ್ ತರಬಹುದು.
ಹೌದು, ನಿರಂತರ ಪ್ರಾಕ್ಟೀಸಿಂದ ಇವು ನಮ್ಮ ಸ್ವಭಾವದ ಭಾಗ ಆಗ್ತವೆ. ಆಗ ಚಂದ್ರಘಂಟೆಯ ಶಕ್ತಿ ನಮ್ಮೊಳಗೆ ಜಾಗೃತ ಆಗುತ್ತೆ.
ಚಂದ್ರಘಂಟಾ ದೇವಿಯ ಬಗ್ಗೆ ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ಈ ವಿಷಯಗಳನ್ನ ನಮ್ಮ ಜೀವನಕ್ಕೆ ಅಪ್ಲೈ ಮಾಡ್ಕೊಳ್ಳಕ್ಕೆ ನಾವೇ ನಮಗೆ ಕೆಲವು ಕ್ವೆಶ್ಚನ್ಸ್ ಕೇಳ್ಕೊಳ್ಳೋದು ಒಳ್ಳೇದಲ್ವಾ? ಸ್ವಲ್ಪ ಸೆಲ್ಫ್ ರಿಫ್ಲೆಕ್ಷನ್ ಮಾಡ್ಕೊಳ್ಳಕ್ಕೆ ಹೆಲ್ಪ್ ಆಗಬಹುದು.
ಖಂಡಿತವಾಗಿಯೂ. ಸೆಲ್ಫ್ ರಿಫ್ಲೆಕ್ಷನ್ ಅಥವಾ ಆತ್ಮಾವಲೋಕನ ನಮ್ಮ ಇನ್ನರ್ ಅವೇರ್ನೆಸ್ ಜಾಸ್ತಿ ಮಾಡೋಕೆ, ನಮ್ಮ ಗ್ರೋತ್ಗೆ ದಾರಿ ಮಾಡೋಕೆ ಒಂದು ಬೆಸ್ಟ್ ಟೂಲ್.
ಹಾಗಾದ್ರೆ ಈ ದಿನದ ಡಿಸ್ಕಷನ್ಗೆ ರಿಲೇಟೆಡ್ ಆಗಿ ನಾವು ನಮ್ಮನ್ನ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ಕೊಳ್ಬಹುದು?
ಕೆಲವು ಯೋಚನೆ ಮಾಡೋ ಥರದ ಕ್ವೆಶ್ಚನ್ಸ್ ಕೇಳ್ಕೊಳ್ಬೋದು. ಮೊದಲನೇದಾಗಿ, ಇತ್ತೀಚೆಗೆ ಯಾವ ಸಿಚುವೇಶನಲ್ಲಿ ನಂಗೆ ಭಯ ಅಥವಾ ಅಳುಕು ಇದ್ರೂ ಸಹ ಧೈರ್ಯ ಮಾಡಿ ಒಂದು ಸ್ಟೆಪ್ ಮುಂದಿಡ್ಬೇಕಾಯ್ತು? ಆ ಎಕ್ಸ್ಪೀರಿಯನ್ಸಿಂದ ನಾನು ಏನ್ ಕಲಿಯೋಕ್ ಸಿಕ್ತು? ಇದು ನಮ್ಮ Courage ಮೂಮೆಂಟ್ಸ್ನ ಗುರ್ತಿಸೋಕೆ, ಅದರಿಂದ ಕಲಿಯೋಕೆ ಹೆಲ್ಪ್ ಮಾಡುತ್ತೆ.
ಒಳ್ಳೆ ಪ್ರಶ್ನೆ. ಎರಡನೇದಾಗಿ?
ನನ್ನ ಡೈಲಿ ಲೈಫಲ್ಲಿ ಯಾವ ಸಿಚುವೇಶನ್ಸಲ್ಲಿ ನಾನು ಬೇಕಿರುವುದಕ್ಕಿಂತ ಹೆಚ್ಚು ಸಾಫ್ಟ್ ಆಗಿರ್ತೀನಿ ಮತ್ತೆ ಯಾವ ಸಿಚುವೇಶನ್ಸಲ್ಲಿ ನಾನು ಸ್ವಲ್ಪ ಹೆಚ್ಚು ಫರ್ಮ್ ಆಗಿ ಇರಬೇಕಾದ ಅಗತ್ಯ ಇದೆ, ಮೋರ್ ಅಸರ್ಟಿವ್? ಈ ಎರಡರ ನಡುವೆ ಒಂದು ಹೆಲ್ದಿ Balance ಹೇಗೆ ತರೋಕೆ ನಾನು ಟ್ರೈ ಮಾಡ್ಬೋದು? ಇದು ಆ ಫಿಯರ್ಸ್ ಮತ್ತೆ ಜೆಂಡರ್ Balance ಬಗ್ಗೆ ಯೋಚನೆ ಮಾಡೋಕೆ ಪುಷ್ ಮಾಡುತ್ತೆ.
ಮತ್ತು ಮೂರನೇದಾಗಿ, ಆ ಜಾಗರೂಕತೆ ಬಗ್ಗೆ ಏನಾದ್ರೂ ಇದೆಯಾ?
ಹೌದು, ಚಂದ್ರಘಂಟೆಯ ಘಂಟೆ ನಮಗೆ ಅಲರ್ಟ್ನೆಸ್ ಮತ್ತೆ ಅವೇರ್ನೆಸ್ ಬಗ್ಗೆ ನೆನ್ಪು ಮಾಡುತ್ತೆ. ನನ್ನ ಜೀವನದ ಯಾವ ಏರಿಯಾಲ್ಲಿ, ಅದು ನನ್ನ ಹೆಲ್ತ್, ನನ್ನ ರಿಲೇಶನ್ಶಿಪ್ಸ್, ನನ್ನ ಕೆಲಸ ಅಥವಾ ನನ್ನ ಮಾತುಗಳೇ ಇರಬಹುದು, ನಾನು ಇನ್ನಷ್ಟು ಜಾಗರೂಕಳಾಗಿರಬೇಕು ಅಥವಾ ಅವೇರ್ನೆಸ್ಸಿಂದ ಇರಬೇಕು? ಯಾವ ಡಿಸಿಷನ್ಸ್ ನಾನು ಹೆಚ್ಚು ಕಾನ್ಷಿಯಸ್ಲಿ ತಗೋಬೇಕು? ಇದು ನಮ್ಮ ಮೈಂಡ್ಫುಲ್ನೆಸ್ ಮತ್ತೆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ.
ಇವು ನಿಜಕ್ಕೂ ಬಹಳ ಗಂಭೀರ ಆದ್ರೆ ಯೂಸ್ಫುಲ್ ಕ್ವೆಶ್ಚನ್ಸ್. ಇವುಗಳಿಗೆ ಆನೆಸ್ಟ್ಲಿ ಉತ್ತರ ಹುಡುಕೋಕೆ ಟ್ರೈ ಮಾಡೋದೇ ಒಂದು ದೊಡ್ಡ achievement. Thank you for sharing these.
ನಿಮ್ಮ ಯೋಚನೆಗಳಿಗೆ ಇವು ಖಂಡಿತ ದಾರಿ ಮಾಡಿಕೊಡುತ್ತೆ ಅಂತ ಭಾವಿಸ್ತೀನಿ.
ಖಂಡಿತ. ಹಾಗಾದ್ರೆ ಇವತ್ತಿನ ನಮ್ಮ ಈ ಸುಂದರ ಡಿಸ್ಕಷನ್ನ ಸಮರಿ ಏನು? ವಾಟ್ಸ್ the core message ನಾವು ಚಂದ್ರಘಂಟಾ ದೇವಿಯಿಂದ ತಗೊಳ್ಳೋದು?
ಒಟ್ಟಾರೆ ಹೇಳೋದಾದ್ರೆ, Chandraghanta Devi ಧೈರ್ಯ, ಕರುಣೆ, ಸಮತೋಲನ ಮತ್ತು ಜಾಗರೂಕತೆಯ ಒಂದು ಅದ್ಭುತ ಸಂಗಮ. ಆಕೆ ನಮಗೆ ನೆನಪಿಸೋದೇನು ಅಂದ್ರೆ, ನಿಜವಾದ ಶಕ್ತಿ ಬರೀ ಅಬ್ಬರದಲ್ಲಿಲ್ಲ, ಅದು ಸಂಯಮದಲ್ಲಿ, ಅರಿವಿನಲ್ಲಿದೆ. ಸುಮ್ಮನೆ ಇರೋದನ್ನ ವೀಕ್ನೆಸ್ ಅಂತ ತಿಳ್ಕೋಬಾರ್ದು. ಬೇಕಾದಾಗ ಮಾತ್ರ ಧರ್ಮಕ್ಕಾಗಿ, ಸತ್ಯಕ್ಕಾಗಿ ಆಕ್ಷನ್ ತಗೊಳ್ಳೋ ಆ ಶಾಂತ ಸ್ಥಿತಿಯೇ ನಿಜವಾದ ಶಕ್ತಿ. Calm readiness and decisive action when needed.
ಹೌದು, ಧೈರ್ಯ ಅಂದ್ರೆ ಅಬ್ಬರವಲ್ಲ, ಅದು ಸಂಯಮದಿಂದ, ಘನತೆಯಿಂದ ಕೂಡಿರೋ ಶಕ್ತಿ. Composed strength with grace.
Exactly. ಮತ್ತು ಯಾವಾಗ ಪ್ರೀತಿಯಿಂದ ರಕ್ಷಿಸಬೇಕು, ಶೀಲ್ಡ್ ವಿತ್ ಲವ್. ಯಾವಾಗ ಅನ್ಯಾಯದ ವಿರುದ್ಧ ದೃಢವಾಗಿ ನಿಲ್ಬೇಕು, strike with firmness for justice ಅಂತ ತಿಳ್ಕೊಳ್ಳೋದೇ ನಿಜವಾದ ಮೆಚ್ಯೂರಿಟಿ, ನಿಜವಾದ ಲೀಡರ್ಶಿಪ್.
ಈ Navadurga ಪಯಣದಲ್ಲಿ ನಿನ್ನೆಯ ಬ್ರಹ್ಮಚಾರಿಣಿಯ ಆಂತರಿಕ ಶಿಸ್ತು, ತಪಸ್ಸಿನಿಂದ ನಾವಿವತ್ತು ಚಂದ್ರಘಂಟೆಯ ಎಕ್ಸ್ಟರ್ನಲ್ Courage, ರೆಡಿನೆಸ್ ಮತ್ತೆ Balance ಪಾಠಕ್ಕೆ ಬಂದಿದ್ದೀವಿ. ಇದು ನಮ್ಮನ್ನ ಜೀವನದ ಚಾಲೆಂಜಸ್ನ ನಿರ್ಭಯವಾಗಿ, ಜಾಗರೂಕರಾಗಿ ಮತ್ತೆ ಕರುಣೆಯಿಂದ ಫೇಸ್ ಮಾಡೋಕೆ ಸಿದ್ಧಗೊಳಿಸುತ್ತೆ.
ಬಹಳ ಚೆನ್ನಾಗಿ ಹೇಳಿದ್ರಿ. It empowers us to engage with the world fearless, alert, balanced and compassionate.
ಇವತ್ತು ನಾವು ಮಾತಾಡಿದ ಚಂದ್ರಘಂಟಾ ದೇವಿಯ ಧೈರ್ಯ, Balance ಮತ್ತೆ ವಿಜಿಲೆನ್ಸ್ ಗುಣಗಳ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ನಿಮ್ಮ ಜೀವನದ ಯಾವ ಈವೆಂಟ್ಸ್ ಈ ಗುಣಗಳನ್ನ ನೆನಪಿಸುತ್ತವೆ?
ಹೌದು, ಮತ್ತು ಆ ಸಣ್ಣ ಹ್ಯಾಬಿಟ್ಸ್ನ ಪ್ರಾಕ್ಟೀಸ್ ಮಾಡೋಕೆ ಟ್ರೈ ಮಾಡಿ. ನೆನ್ಪಿಡಿ, ನಿಜವಾದ ಶಕ್ತಿ ಹೊರಗಡೆಯಿಂದ ಬರೋಲ್ಲ. ಅದು ನಮ್ಮೊಳಗಿನ ಅವೇರ್ನೆಸ್, ಧೈರ್ಯ ಮತ್ತೆ ಕರುಣೆಯಿಂದಲೇ ಬರುತ್ತೆ. ಈ ಶಕ್ತಿ ನಮ್ಮೆಲ್ಲರಲ್ಲೂ ಇದೆ, ಅದನ್ನ ಜಾಗೃತಗೊಳಿಸೋದಷ್ಟೇ ನಮ್ಮ ಕೆಲಸ.
ಇವತ್ತಿನ ಈ ಅರ್ಥಪೂರ್ಣ ಚಿಂತನೆಯಲ್ಲಿ ನಮ್ಮ ಜೊತೆ ಭಾಗಿಯಾದ ನಿಮ್ಮೆಲ್ಲರಿಗೂ ನಮ್ಮ ಹಾರ್ಟ್ಫುಲ್ ಧನ್ಯವಾದಗಳು.
ನಿಮ್ಮ ಇಂಟ್ರೆಸ್ಟ್, ನಿಮ್ಮ ಟೈಮ್ಗೆ ನಮ್ಮ ಕೃತಜ್ಞತೆಗಳು.
ನಾಳೆ ನಾವು Navadurga ನವಶಕ್ತಿ ವೈಭವ ಸರಣಿಯ ಮುಂದಿನ ಭಾಗದಲ್ಲಿ ನವರಾತ್ರಿಯ ನಾಲ್ಕನೇ ದಿನದ ದೇವಿಯ ವಿಶೇಷ ರೂಪದ ಬಗ್ಗೆ ಮಾತಾಡೋಣ. ನಿಮಗೆ ಈ ಸಂವಾದ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ SimpleSamvaada Kannada ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ರಿಗೂ ಶುಭವಾಗ್ಲಿ. ನಾಳೆ ಮತ್ತೆ ಸಿಗೋಣ. ನಮಸ್ಕಾರ.
ನಮಸ್ಕಾರ.